ವಿನಂತಿ ಮಾಡಲಿಲ್ಲ, ವದಂತಿಯಾಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ. ನೀನಾದೆ ನನ್ನ ಬಾಳ ರಥ ಸಾರಥಿ, ನಿನ್ನೊಲವಿಗೆ ನಾನಾದೆಯೆಂದು ಶರಣಾಗತಿ.
ವಿನಂತಿ ಮಾಡಲಿಲ್ಲ, ವದಂತಿಯಾಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ. ಗೊತ್ತಿಲ್ಲ ಹೇಗೆ ಬಂದೆ ಸದ್ದನ್ನೇ ಮಾಡದಂತೆ, ತುಂಬಾನೇ ಖಾಲಿ ಇರುವ ಈ ಹೃದಯದೂರಿಗೆ.
ನನ್ನೂರು ಪ್ರೇಮಲೋಕ ರುಜುವಾತು ಬೇರೆ ಬೇಕಾ, ನಾ ಬಂದೆ ಕೇಳೆ ಚೆಲುವೆ ಹಿಡಿಯಷ್ಟು ಪ್ರೀತಿಗೆ.
ಕಣ್ಣಾಯಿ ಮೌನ ಅಕ್ಷರ ಒಮ್ಮೆ ನೀ ಓದು ಸುಂದರ, ನಿನ್ನ ದರದಿ ನೀ ಮಾಡುವುದನು ಭಾಷಾಂತರ.
ವಿನಂತಿ ಮಾಡಲಿಲ್ಲ, ವದಂತಿಯಾಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ. ಶ್ರೀ
ಹೋಗೋಣವಾ?
ಬನ್ನಿ ದೇವಸ್ಥಾನ.
ರಕ್ಷಿತಾ,
ಅಕ್ಕನಿಗೆ ಏನಾಯ್ತಣ್ಣ?
ಪಾಪ ಹೊಟ್ಟೆ ಹಸಿದಿದೆ, ಎಲ್ಲಿ ಆದರೂ ಹೋಗಿ ಹಣ್ಣು ತಗೊಂಡು ಬಾ ಅಂತ ಹೇಳಿದಳು. ಹಣ್ಣುಗಳು ಎಲ್ಲೂ ಸಿಗದೆ ಕಾರಣ ಊರಿನ ಅಂಗಡಿಗೆ ಹೋಗಿ ಹಣ್ಣು ತರುವ ಮೊದಲೇ ಅಕ್ಕ ಸಾವನ್ನಪ್ಪಿದಳೆ.
ಸಾವನ್ನಪ್ಪಿಲ್ಲ, ಈ ರಾಜೀವನ ಅತ್ಯಾಚಾರ ಮಾಡಿ ಕುತ್ತಿಗೆಹಿಡಿದು ಸಾಯಿಸಿರ್ಬೇಕು.
ನೋ, ಇಲ್ಲ, ಅವಳು ನನ್ನ ಸೋದರಿ. ನನ್ನ ಸೋದರಿಯನ್ನ ನಾನು ಅತ್ಯಾಚಾರ ಮಾಡ್ತೀನ? ಸೋದರಿಯನ್ನ ಅತ್ಯಾಚಾರ ಅತ್ಯಾಚಾರ ಅಂತ ಅಣ್ಣನಲ್ಲ, ನಾನು ಅಣ್ಣನಲ್ಲ.
ಲೋ, ಒಳ್ಳೆ ಸ್ನೇಹಿತ ಅಂತೇಳಿ ನಿನ್ ತಂಗಿನ ನಾನು ಮದುವೆ ಆದ್ನಲ್ಲೋ. ಅಂದು ಪಡೆದ ತಂಗಿ ಇಂದು ಇಂದು ಪಡೆದ ತಂಗಿಯನ್ನೇ ಬಲಾತ್ಕಾರ ಮಾಡಿ ಸಾಯಿಸಿದ್ಯಲ್ಲೋ. ನೀನು ಎಂತ ನೀಚ ಇರ್ಬೇಡ. ರಕ್ಷಿತಾ,
ಕರೆಕ್ಟ್. ರಾಜೀವಣ್ಣ ರೇಪ್ ಮಾಡಿ ಕೊಲೆ ಮಾಡಲು ಸಾಧ್ಯವೇ ಇಲ್ಲ. ಇಲ್ಲಿ ಏನು ಒಳಸಂಚು ನಡೀತೆ ಅಂತ ನನ್ನ ಅನಿಸಿಕೆ.
ಅನಿಸಿಕೆ ಅನುಮಾನ ಯಾವತ್ತೂ ಸತ್ಯ ಆಗಲ್ಲ. ನಾನೇ ಹೋಗಿ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಟ್ಟು ಕಳಿಸ್ತೀನಿ. ಸತ್ಯ ಏನೆಂಬುದು ಆಮೇಲೆ ತಿಳಿಯುತ್ತೆ.
ರಕ್ಷಿತಾ, ರಕ್ಷಿತಾ, ಮಾತಾಡು ರಕ್ಷಿತಾ, ಮಾತಾಡು. ಅಯ್ಯೋ ದೇವರೇ, ನನ್ನ ರಕ್ಷಿತಾನಿಗೆ ಏನಾಯ್ತು ದೇವಾ?
ಅಣ್ಣ ರಾಜೀವ, ನೀನಿಂತ ಕೃತ್ಯ ಮಾಡ್ತೀಯ ಅಂತ ನಾನು ಯಾವತ್ತೂ ನಂಬಿರ್ಲಿಲ್ಲ. ನಿನ್ ಮೇಲೆ ಎಫ್ I R ಆಗಿದೆ. ಪೊಲೀಸ್ ಬಂಧಿಸಿ ನನ್ನ. Yes sir.
Sir, ಮಗುವಿನ ಅಳುವಿನ ಕೂಗು ಕೇಳಿ ಬರುತ್ತಿದೆ.
ಮಗು, ನನ್ ಮಗು. ಅಯ್ಯೋ ಗಗನ್ ಎಲ್ಲಿ? ಮಗು ಎಲ್ಲಿ ಗಗನ್?
ಅಣ್ಣ ನೋಡಣ್ಣ, ನಮ್ಮಡದಿಯ ಗಂಗಮ್ಮನನ್ನು ನೋಡಣ್ಣ, ನೋಡು.
ನನ್ ಮಗು, ನನ್ ಮಗು ಗಗನ್. ಈ ಪಾಪಿಷ್ಟನ ಕಾಡಂತರ ತಾಳದೆ ಮಗುವನ್ನೆತ್ತು ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ ಗಗನ್, ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ.
ಸಮಾಧಾನ ತಂದ್ಕೋ ಅಣ್ಣ, ಸಮಾಧಾನ. ಇಲ್ಲ ರಘುನಾಥ, ನೀನಿಲ್ಲದ ಸಮಯ ನೋಡಿ ಯಾರೋ ಕೊಲೆಗೈದು ಹೊರಟಿರಬೇಕು.
ಸಹೋದರರ ಸಂಖ್ಯೆ ನಡೆಯಲ್ಲ. ನೀನು ಈಗಾಗಲೇ ಅತ್ಯಾಚಾರದ ಆರೋಪಿ, ಕೊಲೆಯ ಅಪರಾಧಿ. ನಿನ್ನನ್ನು ಬಂಧಿಸಬೇಕಾದದ್ದು my duty. ಅಂದಹಾಗೆ ನೀವ್ಯಾರು?
ನನ್ನ ಹೆಸರು ಗಗನ್ ಅಂತ.
ಸರಿ, ನಾವು ಅಪರಾಧಿಯನ್ನ ಕರ್ಕೊಂಡು ಹೋಗ್ತೀವಿ. ಆಂಬ್ಯುಲೆನ್ಸ್ ಕಳಿಸ್ಕೊಡ್ತೀನಿ. ಈ ಡೆಡ್ ಬಾಡಿ ಹಾಗೂ ಮಗುವನ್ನ ಆಂಬುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ಕರ್ತನ್ನಿ.
ಆಯ್ತು
ರಕ್ಷಿತಾಳ ಪೋಸ್ಟ್ ಮಾರ್ಟಮ್ ಮಾಡಬೇಕು.
ಆಯ್ತು ಸರ್.
ಗಗನ್, ನೀವು ಬನ್ನಿ, ನಿಮ್ಮ ಸಾಕ್ಷಿ ಬೇಕಾಗುತ್ತೆ.
Okay sir.
ಜಗವೊಂದು ಧರ್ಮ ಮಂದಿರ, ಬದುಕೊಂದು ಚರ್ಮ ಹಂದರ. ಜಗವೊಂದು ಕರ್ಮ ಮಂದಿರ, ಬದುಕೊಂದು ಚರ್ಮ ಹಂದರ. ವಿಧಿಯಾಡೋ ಆಟದಲ್ಲಿ ನಾನು.